ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಪೈ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ವೇತಾ. ಮತ್ತೆ ಫ್ರೆಂಡ್ಸ್, ಕೆಲವೊಬ್ರು ಡಯಟ್ ಚಾರ್ಟ್ ಬಗ್ಗೆ ಹೇಳಿ ಅಂತ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೀನಿ ಪ್ರಿಕಾಷನ್ಸ್ ಮತ್ತೆ ಮಿತ್ಸ್ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀನಿ. ಅದಾದ್ಮೇಲೆ ಡಯಟ್ ಚಾರ್ಟ್ ಅಲ್ಲಿ ಅಂತ ಹೇಳಿದ್ರೆ ಬ್ರೇಕ್ಫಾಸ್ಟ್ ಇಂದ ಸ್ಟಾರ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ಗಿಂತ ಮೊದಲು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಲಾಸ್ಟ್ ವಿಡಿಯೋನಲ್ಲೇ. ಇಂಟೇಕ್ ಎಂಟಿ ಸ್ಟಮಕಲ್ಲಿ ಇಂಟೇಕ್ ಮಾಡ್ತಿದ್ದೆ ಜ್ಯೂಸಸ್ ಯಾವುದು ಅಂತ ಹೇಳಿದ್ರೆ ಮೆಂತೆ ವಾಟರ್ ಮತ್ತೆ ಜೀರಾ ವಾಟರ್ ಮತ್ತೆ ಆಮ್ಲ ಜ್ಯೂಸು ಮತ್ತೆ ಅಲೋವೆರಾ ಜ್ಯೂಸು, ಪತಂಜಲಿ ಬ್ರ್ಯಾಂಡ್ ನಾನು ಯೂಸ್ ಮಾಡ್ತಿದ್ದೀನಿ. ಇದು ನಾಲ್ಕು ಆಸ್ ಯೂಶುವಲ್ ನಾನು ಕ್ವಾಂಟಿಟಿ ಇದರಲ್ಲಿ ನಾನು ಯಾವುದು ಕ್ವಾಂಟಿಟಿ ಹೇಳಲ್ಲ. ನಿಮ್ಗೆ ನಿಮಗೆ ಏನು ಕ್ವಾಂಟಿಟಿ ಅನ್ಸುತ್ತೋ ಅದು ಕ್ವಾಂಟಿಟಿ ಇಂಟೇಕ್ ಮಾಡಿ. ಲಿಕ್ವಿಡ್ ಆಗಿರೋದ್ರಿಂದ ಇದನ್ನೇನು ನಾನು ಇಷ್ಟೇ ಕ್ವಾಂಟಿಟಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಸೊ ಎಂಟಿ ಸ್ಟಮಕಲ್ಲಿ ಇದನ್ನ ಕುಡಿದ ತಕ್ಷಣ ಒಂದು one and half hour two hour gap ಆಗೇ ಆಗುತ್ತೆ. ಆಮೇಲೆ ಬ್ರೇಕ್ಫಾಸ್ಟ್ ಇಂದ ಸ್ಟಾರ್ಟ್ ಮಾಡೋಣ. ಯೂಶುವಲಿ ಎಲ್ಲರ ಮನೇಲಿ ಏನು ಬ್ರೇಕ್ಫಾಸ್ಟ್ ಮಾಡ್ತಾರೆ ಅದೇ ಚಾರ್ಟೇ ನಂದು ನಂದು ಮೆನು ಇರೋದು. ನಾನು ಈ ಚ ಈಗ ಹೇಳ್ತೀನಿ ಆ ಲಿಸ್ಟಲ್ಲಿ ಯಾವ್ದ್ರಿಂದ ವೇಟ್ ಗೇನ್ ಆಗಿತ್ತು, ಸೊ ಯಾವ್ದನ್ನ ರೆಡ್ಯೂಸ್ ಮಾಡಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಓಕೆನಾ? ಫಸ್ಟ್ ಅಲ್ಲಿ ಬಂದು ಲಿಸ್ಟ್ ಆಸ್ ಯೂಶುವಲ್ ಉಪ್ ಉಪ್ಮಾ ಆಗಿರ್ಬೋದು, ಅವಲಕ್ಕಿ, ಮಂಡಕ್ಕಿ ಅಂದ್ರೆ ನೆನೆಸಿರೋ ಮಂಡಕ್ಕಿ ಆಗಿರ್ಬೋದು, ಮತ್ತೆ ಇಡ್ಲಿ, ದೋಸೆ, ಪಡ್ಡು, ಮತ್ತೆ ಕಡುಬು ಅಂತ ಮಾಡ್ತೀವಿ. ಗೋಧಿ ಕಡುಬು ನಾವು ಫ್ರೀಕ್ವೆಂಟ್ ಆಗಿ ಮಾಡ್ತಿರ್ತೀವಿ, fifteen days once, weekly once ಹಿಂಗೆ ಮಾಡ್ತಾ ಇರ್ತೀವಿ. ಸೊ ಗೋಧಿ ಕಡುಬು ಒಂದು ಆ್ಯಡ್ ಆನ್ ಮಾಡ್ಕೊಂಡಿದ್ದೀನಿ ನನ್ನ ರೂಟೀನಲ್ಲಿ. ಈ ರೂಟೀನಲ್ಲಿ ಐಟಮ್ಸ್ನ ಏನಾದರೂ ಸ್ಕಿಪ್ ಮಾಡಿದ್ರೆ ಕೇಳಿ ಹೇಳ್ತೀನಿ, ಓಕೆನಾ? ಇಷ್ಟ ಐಟಮಲ್ಲಿ ಇವು ರೆಗ್ಯುಲರ್ ಆಗಿ ಎಲ್ಲರ ಮನೇಲಿ ಮಾಡೋ ತಿಂಡಿ ಐಟಮ್ಗಳೇ. ಇದರಲ್ಲಿ ಮಂಡಕ್ಕಿ, ಅವಲಕ್ಕಿ ಮತ್ತೆ ಉಪ್ಮಾ ಆಗಿರ್ಬೋದು, ಮತ್ತೆ ಇಡ್ಲಿ ಆಗಿರ್ಬೋದು. ಇಡ್ಲಿ ತಿಂದಾಗೂ ಕೂಡ ನನ್ಗೆ ಎಲ್ಲೂ ವೇಟ್ ಗೇನ್ ಅಂತ ಫೀಲ್ ಆಗಿಲ್ಲ. ಸೊ ನಾನು ಇದು ಯಾವುದು ಕ್ವಾಂಟಿಟಿ ಕಡಿಮೆ ಮಾಡಿಲ್ಲ. ಬಟ್ ದೋಸೆ, ಪಡ್ಡು ಮತ್ತೆ ಕಡುಬು, ಗೋಧಿ ಕಡುಬು ಅಂತ ಏನು ಹೇಳ್ತೀನೋ ನನ್ಗೆ ಇದು ತಿಂದಾಗ ಹೆವಿ ಅನ್ಸಿ ಮತ್ತೆ ಸ್ವಲ್ಪ ವೇಟ್ ಇನ್ಕ್ರೀಸ್ ಅಂತ ಅನಿಸ್ತು. ಟೇಕ್ ಅದು ಅವು ಇನ್ ಮಿಕ್ಕಿದೇನು ಐಟಮ್ಸ್ ಆಸ್ ಯೂಶುವಲ್ ತಿಂತಾ ಹೋದಾಗ ಏನು ಅನ್ಸಿಲ್ಲ. ಬಟ್ ಇದು ಮೋಸ್ಟ್ಲಿ ಎಣ್ಣೆ ಯೂಸ್ ಮಾಡೋದ್ರಿಂದ ಅಂತ ಅನ್ಸುತ್ತೆ ನನಗೆ. ಈ ಮೂರು ಐಟಮಲ್ಲೂ ನಾನು ರೆಡ್ಯೂಸ್ ಮಾಡಿದೆ, ಅವಾಗ ನನಗೆ ಮತ್ತೆ ಡಿಫ್ರೆಂಟ್ ರಿಸಲ್ಟ್ ಬಂತು. ಸೊ ಇಲ್ಲಿ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಪಡ್ಡು ಮತ್ತೆ ದೋಸೆ ಮತ್ತೆ ಆ ಗೋಧಿ ಕಡುಬು ಅಂತ ಏನ್ ಹೇಳ್ತೀನೋ ಅದನ್ನ ನಾನು ರೆಗ್ಯುಲರ್ ಆಗಿ ಎಷ್ಟು ತಿಂತಿದ್ನೋ ಅದರಿಂದ ಅದಕ್ಕಿಂತ ರೆಡ್ಯೂಸ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್, ನಾನು ನಾಲ್ಕು ಐದು ದೋಸೆ ತಿಂತಿದ್ದೆ, ಅಲ್ಲಿಂದ ಎರಡು ಒಂದು ಒಂದೂವರೆ ಎರಡು ದೋಸೆಗೆ ರೆಡ್ಯೂಸ್ ಮಾಡಿದ್ದೀನಿ. ಪಡ್ಡು ಅಷ್ಟೇ, ಒಂದು ಹದಿನಾಲ್ಕು ಹದಿನೈದು ಪಡ್ಡು ಇದ್ದಿದ್ದು ಒಂದು ಎಂಟು ಆ ಥರ ರೆಡ್ಯೂಸ್ ಮಾಡಿದ್ದೀನಿ. ಮತ್ತೆ ಗೋಧಿ ಕಡುಬು ಕಡುಬು ನಾವು ಉಳ್ಳಿ ಲೆಕ್ಕಕ್ಕೆ ಮಾಡ್ತೀವಿ, ಚಪಾತಿ ಲೆಕ್ಕಕ್ಕೆ ಮಾಡ್ತೀವಿ ಅಲ್ವಾ, ಅದರಲ್ಲಿ ನಾನು ಒಂದು ನಾಲ್ಕು ಚಪಾತಿ ತಿಂತಿದ್ದೆ, ನಾಲ್ಕು ನಾಲ್ಕೂವರೆ ಚಪಾತಿದು ಇವಾಗ ಎರಡಕ್ಕೆ ಎರಡು ಚಪಾತಿಗೆ ರೆಡ್ಯೂಸ್ ಮಾಡಿದ್ದೀನಿ. ಸೊ ಇದಿಷ್ಟು ನಾನು ರೆಡ್ಯೂಸ್ ಮಾಡಿದ್ದು ಬ್ರೇಕ್ಫಾಸ್ಟ್ ಅಲ್ಲಿ. ನಿಮಗೆ ಇಲ್ಲಿ ಬ್ರೇಕ್ಫಾಸ್ಟ್ ಅಲ್ಲಿ ಇಂಟೇಕ್ ಅಲ್ಲಿ ಏನಾದ್ರೂ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ ಅಂತ ಫೀಲ್ ಆದ್ರೆ ನೀವು ಮಿಲ್ಕ್ ಆಡ್ ಆನ್ ಮಾಡ್ಕೊಳ್ಳಿ. ಕಡಿಮೆ ಆಗ್ಲಿ ಬಿಡ್ಲಿ, ಕಡಿಮೆ ಆದಷ್ಟು ಕಡಿಮೆನೆ ಮಾಡಿ ಬ್ರೇಕ್ಫಾಸ್ಟ್. ತುಂಬಾ ಹೊಟ್ಟೆ ತುಂಬಾ ಮಾಡಕ್ ಹೋಗ್ಬೇಡಿ. ಆದಷ್ಟು ಒಂದ್ ಮುಕ್ಕಾಲು ಪಾರ್ಟ್ ತಿಂದ್ರೆ ಒಂದ್ ಗ್ಲಾಸ್ ಹಾಲು ಕುಡೀರಿ. ಅದ್ರ ಜೊತೆಗೆ ಓಟ್ಸ್ ಕೂಡ ನೀವು ಆಡ್ ಆನ್ ಮಾಡ್ಕೋಬಹುದು. ಅದು ಕೂಡ ಒಳ್ಳೆ ಡಯಟ್ ಫುಡ್, ಫೈಬರ್ ಕಂಟೆಂಟ್ ಇರೋದ್ರಿಂದ ಬೇಗ ಡೈಜೆಸ್ಟ್ ಕೂಡ ಆಗುತ್ತೆ. ಸೊ that ನೀವು ಮಿಲ್ಕ್ ಅಲ್ಲಿ ಓಟ್ಸ್ ಕೂಡ ಆ್ಯಡ್ ಆನ್ ಮಾಡ್ಕೋಬಹುದು, ಓಕೆನಾ? ಇಷ್ಟು ಬ್ರೇಕ್ಫಾಸ್ಟ್ ಮೆನು ಆಯಿತು. ಇನ್ನೂ ಏನಾದರೂ ಡೌಟ್ ಇದ್ರೆ ಕೇಳಿ, ಶೇರ್ ಮಾಡ್ತೀನಿ. ಮತ್ತೆ ಆಫ್ಟರ್ನೂನ್ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಅದಾದ್ಮೇಲೆ ಒಂದು ಹನ್ನೆರಡು ಗಂಟೆ ಹಿಂಗೆ ತಿರ್ಗಾ ಒಂದು ಸ್ವಲ್ಪ ಹಸಿವು ಆಗ್ತಿದೆ ನನಗೆ. ಒಂಬತ್ತೊಂಬತ್ತುವರೆಗೆ ತಿಂಡಿ ತಿಂದಿದ್ದೀನಿ, ಅದು ರೆಡ್ಯೂಸ್ ಮಾಡಿದ್ದೀನಿ ಕ್ವಾಂಟಿಟಿ ಅಂದಾಗ ಆಬ್ವಿಯಸ್ಲಿ ಹಸಿವು ಆಗೇ ಆಗುತ್ತೆ. ಸೊ that ಹನ್ನೆರಡು ಗಂಟೆ ಸುಮಾರಿಗೆ ನಾನು ಕರ್ಡ್, ಗಟ್ಟಿ ಮೊಸರು ಅಂತ ಹೇಳ್ತೀನಿ, ಗಟ್ಟಿ ಮೊಸರನ್ನೇ ಒಂದು ಮೀಡಿಯಮ್ ಕಪ್ಪಲ್ಲಿ, ಇಷ್ಟು ಕಪ್ಪಲ್ಲಿ ನಾನು ಗಟ್ಟಿ ಮೊಸರಿಗೆ ಸ್ವಲ್ಪ ಕ್ವಾಂಟಿಟಿ ಪಿಂಚ್ ಆಫ್ ಟರ್ಮರಿಕ್ಕು ಮತ್ತು ಶುಗರ್, ಒಂದು ಅರ್ಧ ಸ್ಪೂನಷ್ಟು ಶುಗರ್ ಆ್ಯಡ್ ಆನ್ ಮಾಡ್ಕೊತೀನಿ. ಜಾಗ್ರಿ ಅಥವಾ ಶುಗರ್, ನನ್ಗೆ ಯಾವ್ದು ಮೂಡ್ ಇರುತ್ತೋ ಅದು. ಶುಗರ್ ಕೂಡ ನಾನು ಒಂದು ಹಾಫ್ ಸ್ಪೂನಷ್ಟು ಶುಗರ್ ಆ್ಯಡ್ ಆನ್ ಮಾಡ್ಕೊತೀನಿ. ನಾನು ಇಷ್ಟು ಡಯಟಲ್ಲಿ ಒಂದು ಅರ್ಧ ಸ್ಪೂನ್ ಶುಗರು ಓಕೆ ನನಗೆ ಓಕೆ, ಓಕೆನಾ ಫ್ರೆಂಡ್ಸ್? ಅದನ್ನ ನಾನು ಆ್ಯಡ್ ಆನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಹೇಳೋದು ಮರ್ತೆ, ಈ ಮೊಸರು ನಾನು ಕುಡಿತೀನಲ್ವಾ, ಇದಕ್ಕೆ ನಮಗೆ ಒಳ್ಳೆ ಫೋಲಿಕ್ ಆ್ಯಸಿಡ್ ನಮ್ಮ ಬಾಡಿಗೆ ಸಿಗುತ್ತೆ. ಇನ್ನು ಕನ್ಸೀವ್ ಆಗಬೇಕು, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದೀವಿ, ಆ ಥರ ನಮಗೆ ಡಾಕ್ಟರ್ ಹೇಳಿದಾರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅಂದವರು ಇದನ್ನ ಮರೀದೇ ಇಂಟೇಕ್ ಮಾಡಿ ಫ್ರೆಂಡ್ಸ್. ಮೊಸರಿಗೆ ಸ್ವಲ್ಪ ಟರ್ಮರಿಕ್ಕು ಮತ್ತೆ ಶುಗರ್, ಒಂದು ಹಾಫ್ ಸ್ಪೂನ್ ಅಷ್ಟು ಶುಗರ್ ಅಥವಾ ಜಾಗರಿ, ಜಾಗರಿ ಪೌಡರ್ ಇದ್ದರೆ ಜಾಗರಿ ಪೌಡರ್ ಹಾಕೊಂಡು ಇಂಟೇಕ್ ಮಾಡಿ. ಇಲ್ಲ ನಾನು ಬರೀ ಟರ್ಮರಿಕ್ ಹಾಕೊಂಡು ಕುಡಿತೀನಿ ಅಂದ್ರೆ ಪರವಾಗಿಲ್ಲ, ಓಕೆನಾ? ಇದು ಆಫ್ಟರ್ನೂನ್. ಆಫ್ಟರ್ನೂನ್ ಕೆಲವೊಬ್ರು ಲಂಚ್ ಸ್ಕಿಪ್ ಮಾಡ್ತಾರೆ. ಓಕೆ, ಸ್ಕಿಪ್ ಮಾಡ್ತೀರಾ ಅಂದ್ರೆ ಪರವಾಗಿಲ್ಲ, ಲಂಚ್ ತಿನ್ನಲ್ಲ ನಾನು, ತಿನ್ನಲ್ಲ, ಡೈರೆಕ್ಟಾಗಿ ಡಿನ್ನರ್ ಮಾಡ್ತೀನಿ ಅಂದ್ರೆ ಓಕೆ. ಸ್ಕಿಪ್ ಮಾಡ್ತೀನಿ ಅನ್ನೋ ವರ್ಡ್ ಬೇಡ, ಅದ್ರ ಆಲ್ಟರ್ನೇಟಿವ್ ಆಗಿ ಏನ್ ಮಾಡ್ಬೋದು ಅಂತ ಶೇರ್ ಮಾಡ್ತೀನಿ, ಓಕೆನಾ? ಇಲ್ಲಿ ನೀವು ಪ್ಯೂರ್ ಆಗಿ ಸ್ಕಿಪ್ ಮಾಡೋದಕ್ಕಿಂತ ಏನಾದರೂ ಇಂಟೇಕ್ ಮಾಡ್ಬೋದು. ಅದರಲ್ಲಿ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ನನಗೆ ಸ್ಕಿಪ್ ಮಾಡೋದಕ್ಕಿಂತನೂ ಜಾಸ್ತಿ ಅಂದ್ರೆ ಹೆಲ್ದಿ ವೇನಲ್ಲೇ ನನಗೆ ರಿಸಲ್ಟ್ ಕೊಟ್ಟಿರೋದು ಯಾವುದು ಅಂತ ಹೇಳಿದ್ರೆ, ಗಂಜಿ ಅಂತ ಏನ್ ಹೇಳ್ತೀವಿ, ಮಾಲ್ಟ್ ಅಂತ ಏನ್ ಹೇಳ್ತೀವಿ ಅದು. ಅದನ್ನ ನಾನು ಲಿಕ್ವಿಡ್, ತುಂಬಾ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇಂಟೇಕ್ ಮಾಡಿದ್ದು. ಇದರಲ್ಲಿ ನಾನು ಜೋಳ ಮತ್ತೆ ರಾಗಿ ಎರಡೂನು ಯೂಸ್ ಮಾಡಿದ್ದೀನಿ. ರಾಗಿ ಜಾಸ್ತಿ ಯೂಸ್ ಮಾಡಿ ಜೋಳಕ್ಕಿಂತ. ಆ, ರಾಗಿದು ಮಾಲ್ಟ್ ಅಂತ ಏನ್ ಹೇಳ್ತೀವಿ, ಗಂಜಿ ಅಂತ ಏನ್ ಹೇಳ್ತೀವಿ, ಜಾಸ್ತಿ ಇಂಟೇಕ್ ಮಾಡಿ. ಇದನ್ನ ತುಂಬಾ ಗಟ್ಟಿಯಾಗಿ ಮಾಡ್ಕೊಂಡು ತಿನ್ನಕ್ ತಿನ್ನೋ ತರ ಮಾಡ್ಕೋಬೇಡಿ. ಇದನ್ನ ಯಾವ ತರ ಅಂತ ಹೇಳಿದ್ರೆ ನೀರ್ ಮಜ್ಜಿಗೆ ಅಂತ ಏನ್ ಹೇಳ್ತೀವಿ, ಆ ನೀರ್ ಮಜ್ಜಿಗೆನ ಆಡ್ ಆನ್ ಮಾಡ್ಕೊಂಡ್ರೆ ಇದು ಒಂಥರ ಲಿಕ್ವಿಡ್ ಫಾರ್ಮ್, ಮಜ್ಜಿಗೆ ತರಾನೇ ಫೀಲ್ ಆಗುತ್ತೆ. ಸೊ ಇಂಟೇಕ್ ಮಾಡ್ಕೊಳ್ಳಿ. ಇದಕ್ಕೆ ಶುಂಠಿ ಶುಂಠಿ ಪೇಸ್ಟ್ ಹಾಕೋಬಹುದು, ಸಾಲ್ಟ್ ಆಸ್ ಯೂಶುವಲ್. ಆಮೇಲೆ ಕೊತ್ತಂಬರಿ ಹಾಕ್ತೀರಾ ಅಂದ್ರೆ ಕೊತ್ತಂಬರಿ ಕೂಡ ಹಾಕೋಬಹುದು. ಇದು ಏನೇ ಟೇಸ್ಟ್ ಮೇಕಿಂಗಿಗೂ ನೀವು ಹೆಲ್ತಿ ವೇನಲ್ಲಿ ಹಾಕೊಂಡ್ರು ಪರವಾಗಿಲ್ಲ. ಔಟ್ಸೈಡ್ ಟೇಸ್ಟ್ ಮೇಕರ್ ಏನು ಯೂಸ್ ಮಾಡಕ್ ಹೋಗಬೇಡಿ. ಮನೇಲೇನೆ ಈರುಳ್ಳಿ ಕೂಡ ಹೆಚ್ಚು ಹಾಕೋತಾರೆ ಕೆಲವೊಬ್ರು, ಪರವಾಗಿಲ್ಲ, ಅದು ಕೂಡ ಹಾಕೊಂಡು ಇಂಟೇಕ್ ಮಾಡ್ಕೋಬಹುದು. ನಾನು ಅದು ಯಾವ್ದು ಟ್ರಯಲ್ ಮಾಡಿಲ್ಲ, ನಾನು ಪ್ಲೇನ್ ಆಗೇನೆ ಗಂಜಿ ಕುಡ್ದಿರೋದು. ಸೊ ಇದು ಒಳ್ಳೆ ರಿಸಲ್ಟ್, ಅಂದ್ರೆ ಸ್ಕಿಪ್ ಮಾಡೋದಕ್ಕಿಂತನೂ ಜಾಸ್ತಿ ರಿಸಲ್ಟ್ ಕೊಡೋದು ಇದು. ಅಂದ್ರೆ ಏನು ಹೆಲ್ತ್ ಇಶ್ಯೂಸ್ ಬರಲ್ಲ. ಮತ್ತೆ ಇನ್ನು ಈವ್ನಿಂಗ್ ಇದು ಕುಡ್ತಾ ಲಿಕ್ವಿಡ್ ಫಾರ್ಮ್ ಅಲ್ಲಿ ಅಂತ ಹೇಳಿದ್ರೆ ಇದು ಒಂದ್ ಮೂರು ಗಂಟೆ ತನಕ ನಿಮ್ಗೆ ಆಗುತ್ತೆ. ಒಂದ್ ಎರಡು ಮೂರು ಗ್ಲಾಸ್ ಮಾಡ್ಕೊಂಡ್ರೆ ನೀವು ಒಂದೇ ಸಲ ಕುಡಿಯಕ್ಕಾಗಿಲ್ಲ ಅಂತ ಹೇಳಿದ್ರೆ ಗ್ಯಾಪ್ ಕೊಟ್ಟು ಕೊಟ್ಟು ನೀವು ತ್ರೀ ಓ ಕ್ಲಾಕ್ ತನಕ ಇಂಟೇಕ್ ಮಾಡ್ಬೋದು. ಅಲ್ಲಿಗೆ ಒಂದು ಈವ್ನಿಂಗ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಚಹಾ ಕುಡಿತೀನಿ, ಮತ್ತೆ ಚಹಾ ಕುಡಿತೀನಿ, ಅದ್ರ ಜೊತೆಗೆ ಸ್ನ್ಯಾಕ್ಸ್ ಚೆನ್ನಾಗಿ ಪ್ಲೆಂಟಿಯಾಗಿ ಸ್ನ್ಯಾಕ್ಸ್ ತಿಂತೀನಿ, ಲೈಕ್ ಚಿಪ್ಸ್ ತಿಂತೀನಿ, ಮಿಕ್ಸ್ಚರ್ ತಿಂತೀನಿ, ಇದನ್ನೆಲ್ಲ ಅವಾಯ್ಡ್ ಮಾಡಿಬಿಡಿ ಫ್ರೆಂಡ್ಸ್. ವೆಯ್ಟ್ ಲಾಸ್ ಮಾಡಿ ಈ ಥರ ನಿಮಗೆ ನೀವು ಟೈಮ್ ಕೊಟ್ಕೊಂಡಿದ್ರೆ, ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅನ್ಕೊಂಡಿದ್ರೆ ಒಂದು ಎರಡು ತಿಂಗಳು ಈವ್ನಿಂಗ್ ಸ್ನ್ಯಾಕ್ಸ್ನ ಸ್ಕಿಪ್ ಮಾಡಿಬಿಡಿ. ಇದು ಇದ್ರ ಬದಲಾಗಿ ನೀವು ಈಗ ಸೀಸನಲ್ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಚೀಪ್ ರೇಟ್ಗೂ ಕೂಡ ಸಿಗುತ್ತೆ. ಅಷ್ಟು ಚಿಪ್ಸ್ಗೆ ಏನು ಇನ್ವೆಸ್ಟ್ ಮಾಡ್ತೀರೋ ಹಣ್ಣಿಗೆ ಅಷ್ಟು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಕಾಸ್ಟ್ಲಿ ಇರುತ್ತೆ ಆ ಥರ ಅನಿಸ್ದವರು ಅದೇ ರೇಟ್ಗೆ ನಿಮಗೆ ಸೀಸನಲ್ ಫ್ರೂಟ್ಸ್ ಯಾವುದೇ ಆಗಿರ್ಬೋದು. ಈಗ ಸ್ಟ್ರಾಬೆರಿ, ನನಗೆ ಕರೆಂಟ್ಲಿ ಈ ವಿಡಿಯೋ ಮಾಡ್ತಿದ್ದೀನಲ್ಲ, strawberry forty fifty sixty maximum sixty ರುಪೀಸ್ಗೆ ಒಂದು ಬಾಕ್ಸೇ ಸಿಕ್ಬಿಡುತ್ತೆ. ಒಂದು ನಾಲ್ಕು ದಿನ ಆರಾಮ್ಸೆ ಒಂದು ವಾರನೂ ಓಡಿಸ್ಬೋದು, ಆಯಿತಾ. ಆ ಥರ ಸ್ಟ್ರಾಬೆರಿ ಆಗಿರ್ಬೋದು, ಬಾರೆ ಹಣ್ಣು ಅಂತ ಏನು ಹೇಳ್ತೀವಿ, ಅದು ಗ್ರೀನ್ ಆ್ಯಪಲ್ ಅಂತಲೂ ಕೂಡ ಕರಿತೀವಿ, ಅದು ದೊಡ್ಡ ದೊಡ್ಡ ಸಿಗುತ್ತೆ. ಸೊ ಅದು ಕೂಡ ಈ ಸೀಸನಲ್ ಆಗಿರೋದ್ರಿಂದ ಚೆನ್ನಾಗಿ ಕಡಿಮೆ ರೇಟ್ಗೆ ಸಿಗುತ್ತೆ. ಸೊ ಈ ಸೀಸನಲ್ ಫ್ರೂಟ್ಸ್ನ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ಆ್ಯಪಲ್ ಮತ್ತು ಪೊಮೊಗ್ರಾನೆಟ್ ಕೂಡ ನೀವು ವೀಕ್ಲಿ ಒನ್ಸ್ ಟ್ವೈಸ್ ಇಂಟೇಕ್ ಮಾಡ್ಬೋದು. ಮತ್ತು ಮೌಸಂಬಿ ಮತ್ತು ಆರೆಂಜು ಅಷ್ಟೊಂದು ಯಾವಾಗಲೂ ರೇಟ್ ಇರಲ್ಲ. ಈಗ ಆರೆಂಜ್ ಕೂಡ ಒಂದು ಸಿಕ್ಸ್ಟಿ ಸೆವೆಂಟಿ ರುಪೀಸ್ಗೆ ಸಿಗ್ತಾ ಇದೆ, ವಿತ್ ಬಜೆಟ್ ಹೇಳ್ತಾ ಇದ್ದೀನಿ. ಸೊ ಇವೆಲ್ಲಾನು ಇನ್ಕ್ಲೂಡ್ ಮಾಡ್ಕೊಂಡ್ರೆ ನಿಮಗೆ ಬೇಗನೂ ವೆಯ್ಟ್ ಲಾಸ್ ಆಗುತ್ತೆ, because fibre content ತುಂಬ ಇರುತ್ತಲ್ವಾ, ನಿಮಗೆ ಹೊಟ್ಟೆನೂ ತುಂಬುತ್ತೆ, ಪ್ಲಸ್ ವೆಯ್ಟ್ ಲಾಸ್ಗೆ ಇವು ಪ್ರೋಪ್ ಮಾಡ್ತವೆ. ಸೊ ಅದಾಗಲಿ ಫ್ರೂಟ್ಸ್ ತಿನ್ಬೋದಲ್ವಾ, ಅದೇ ಪೆಪ್ಪರು ಸಾಲ್ಟು ಅದೆಲ್ಲ ಹಾಕೊಂಡು ನೀವು ಫ್ರೂಟ್ ಸಲಾಡ್ ಮಾಡ್ಕೊಂಡು ತಿನ್ಬೋದು, ಓಕೆನಾ. ಆ ಬೇಗ ಒಂದು ಅರ್ಧ ಕಪ್ ಅರ್ಧ ಕಪ್ ಇದನ್ನು ಮಾಡ್ಬೋದು, ಏನು ಹೇಳಿ ಹಾಲು ಹಾಲನ್ನು ಕೂಡ ಇಂಟೇಕ್ ಮಾಡ್ಕೋಬೋದು. ಪಿಂಚ್ ಆಫ್ ಟರ್ಮರಿಕ್ ಮತ್ತೆ ಜಾಗ್ರಿ ಹಾಕೊಂಡು ಕುಡಿದ್ರೆ ತುಂಬಾ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಓಕೆನಾ. ಒನ್ ಟೈಮ್ ನೀವು ಓಟ್ಸ್ ಹಾಕೊಂಡು ಕುಡಿಬೋದು ಮಿಲ್ಕ್ನ. ಈವ್ನಿಂಗ್ ಟೈಮಲ್ಲಿ ಒಂದು ಅರ್ಧ ಕಪ್ ಪಿಂಚ್ ಆಫ್ ಟರ್ಮರಿಕ್ ಹಾಕಿ ಕುಡಿಬೋದು, ಪರವಾಗಿಲ್ಲ. ನಾನು ಇದೆಲ್ಲ ಯಾಕೆ ಹೇಳ್ತಿದ್ದೀನಿ, ಇದ್ದಿದ್ದೇ ಕುಡಿಬೇಕು ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದೆಲ್ಲ ನಮ್ಮ ಸ್ಕಿನ್ಗೆ, ನಮ್ಮ ಹೇರ್ಗೆ, ಆಮೇಲೆ ನಮ್ದು ನಾವು ದಪ್ಪ ಆದಾಗ ಏನಾಗುತ್ತೆ, ಸ್ಕಿನ್ ಎಕ್ಸ್ಪ್ಯಾಂಡ್ ಆಗಿ ಸ್ವಲ್ಪ ಬ್ರೈಟ್ ಆಗುತ್ತೆ. ಅಂದ್ರೆ ಸ್ಕಿನ್ ಸ್ವಲ್ಪ ಬ್ರೈಟನ್ ಆಗುತ್ತೆ. ದಪ್ಪ ಆದ್ರೆ ನೋಡಿ ಯೂಶುವಲಿ ಸ್ಕಿನ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಎಕ್ಸ್ಪ್ಯಾಂಡ್ ಆಗಿರುತ್ತಲ್ವಾ ಸ್ಕಿನ್. ಸೊ ಅದಕ್ಕೆ ವೆಯ್ಟ್ ಲಾಸ್ ಆದಾಗ ಕಲೆ ಗುಂದೋರ್ ತರ ಕಾಣಿಸುತ್ತಾರೆ, ಚೆನ್ನಾಗಿ ಕಾಣಿಸಲ್ಲ ಅಷ್ಟೊಂದು. ಯಾಕೆ ಅಂತ ಹೇಳಿದ್ರೆ ಸ್ಕಿನ್ ಕಂಪ್ರೆಸ್ ಆಗುತ್ತೆ, ಕಂಪ್ರೆಸ್ ಆದಾಗ ಸ್ಕಿನ್ ಟೋನ್ ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ಸೊ that ಇವೆಲ್ಲ ಇಂಟೇಕ್ ಮಾಡಿದಾಗ ಏನಾಗುತ್ತೆ, ವೇಟ್ನು ಲಾಸ್ ಆಗುತ್ತೆ, ಅದ್ರ ಜೊತೆಗೆ ನಮ್ದು ಹೇರ್ ಕೇರು ಆಗುತ್ತೆ, ಸ್ಕಿನ್ ಕೇರು ಆಗುತ್ತೆ. ಸೊ that ನಾನು ಪರ್ಟಿಕ್ಯುಲರ್ ಆಗಿ ಇದೇ ತಿನ್ನಿ ಇದೇ ತಿನ್ನಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಈವ್ನಿಂಗ್ ಸ್ನಾಕ್ಸ್ಗೆ ಇಷ್ಟ ಆಯ್ತು. ಮಿಲ್ಕ್ನು ಕೂಡ ನೀವು ಟೂ ಟೈಮ್ಸ್ ಅಟ್ಲೀಸ್ಟ್ ಒಂದ್ಸಲ ಹಾಫ್ ಕಪ್ ಒಂದ್ಸಲ ಫುಲ್ ಕಪ್ ಮಿಲ್ಕ್ ಇಂಟೇಕ್ ಮಾಡಿ ಫ್ರೆಂಡ್ಸ್, ಅದನ್ನ ಮಾತ್ರ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಮತ್ತೆ ರಾಗಿ ಕೂಡ ನೀವು ಆಲ್ಟರ್ನೇಟಿವ್ ಆಗಿ ಪ್ರೋಟೀನ್ ಮತ್ತೆ ಪ್ರೋಟೀನ್ ಮತ್ತೆ ಕ್ಯಾಲ್ಸಿಯಂ ಕೊಡೋಕೆ ಹೆಲ್ಪ್ ಮಾಡುತ್ತೆ. ಸೊ that ನಿಮಗೆ ಬೋನ್ಗೂ ಕೂಡ ಏನು ಎಫೆಕ್ಟ್ ಆಗದೆ ನೀವು ವೆಯ್ಟ್ ಲಾಸ್ ಮಾಡ್ಬೋದು, ಓಕೆ. ಆರು ಒಂದು ಐದು ಗಂಟೆ ಹಿಂಗೆ ಇದು ಸ್ನ್ಯಾಕ್ಸ್ ಎಲ್ಲ ಆಯಿತು, ಐದೂವರೆ ಹಿಂಗೆ ಆಯಿತು ಅಂತ ಹೇಳಿದ್ರೆ ಆದಷ್ಟು ಒಂದು ಎಂಟು ಗಂಟೆ ಒಳಗೇನೆ ನೀವು ಡಿನ್ನರ್ ಮುಗ್ಸಕ್ಕೆ ಟ್ರೈ ಮಾಡಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ, ಇದ್ರ ಬಗ್ಗೆ ತಿರ್ಗಾ ಹೇಳಲ್ಲ.
राजा में जहाँ पर मेरे पैसे बनेंगे नहीं बनेंगे पता नहीं, और जैसे उन्होंने लिखा हम तो डूबे हैं सनम तुमको भी ले डूबेंगे।
ಈಗ ಡಿನ್ನರ್ಗೆ ಏನೇನು ಅಂತ ಹೇಳಿದ್ರೆ, ನಾನು ಮೊದಲು ಮೂರುವರೆ ನಾಲ್ಕು ಚಪಾತಿ ತಿಂತಿದ್ದು. ಇವಾಗ ನಾನು ರೆಡ್ಯೂಸ್ ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ ಒಂದೂವರೆ ಒಂದೂವರೆ ಚಪಾತಿ, ಒಂದೂವರೆನೇ ಮ್ಯಾಕ್ಸು.
<laughs> तो ना तो मैं डूबा और जिन्होंने बात को समझा वो
ಬಟ್ ನಾನು ಇದನ್ನು ಕಪ್ ಮಾಡೋಕ್ಕೆ.
ಒಂದೂವರೆ ಚಪಾತಿ ಅಷ್ಟೇ ತಿಂದರೆ ಹಶು ಆಗೇ ಆಗುತ್ತಲ್ವಾ? ಸೊ ಇದನ್ನ ಕಂ Compensate ಮಾಡೋಕ್ಕೆ ನಾನು ಎರಡು ಬೌಲಷ್ಟು ಪ ಪಲ್ಯ, ಎರಡು ಬೌಲಷ್ಟು ಪಲ್ಯ ಮತ್ತು ಸಲಾಡ್ ಕಂಪಲ್ಸರಿ.
Shweta.
ನಾನು ಮಧ್ಯಾಹ್ನ ಮೊಸರಿನ ಸಲಾಡ್ ಯೂಸ್ ಮಾಡ್ತೀನಿ.
ಹಲೋ.
ಅಂದರೆ ಸೌತೆಕಾಯಿ, ಟೊಮ್ಯಾಟೊ ಅದಕ್ಕೆಲ್ಲ ಕರ್ಡ್ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಹಾಂ, ಆಯ್ತು, ಮಾಡ್ಕೊಳ್ಳೋಣ ಆಲ್ರೆಡಿ.
ಅದನ್ನ ನಾನು ಮಧ್ಯಾಹ್ನ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಈವ್ನಿಂಗಿಗೆ ರ್ಯಾಡಿಶು ಮತ್ತು ಸೊಪ್ಪು ಸೊಪ್ಪು ಮರ್ತೇ ಬಿಟ್ಟೆ ಫ್ರೆಂಡ್ಸ್.
ಏನು ಮುಗಿಸಪ್ಪ?
ಗ್ರೀನ್ ಲೀಫ್ ಚೆನ್ನಾಗಿ ಯೂಸ್ ಮಾಡಿ.
ಅದು ಡಯಟ್ ಫುಡ್.
ನಾನು ದಿನ ಗ್ರೀನ್ ಲೀಫ್ದು ಪಲ್ಯ ತಿಂದೇ ತಿಂತೀನಿ.
ಹೋಗ.
ಗ್ರೀನ್ ಲೀಫ್ ಯಾವುದೇ ಆಗಿರ್ಬೋದು, ಸಬ್ಬಸ್ಗಿ ಮಿಕ್ಸ್ಡ್, ಇಲ್ಲಿ ಮಿಕ್ಸ್ಡ್ ಸೊಪ್ಪು ಕೊಡು ಅಂತ ಹೇಳಿದ್ರೆ ಕೊಡ್ತಾರೆ, ಎಲ್ಲ ಸೊಪ್ಪು ಕೊಡ್ತಾರೆ. ನಾನು ಎಲ್ಲ ಮಿಕ್ಸ್ ಆಗಿರೋ ಸೊಪ್ಪು ಪಲ್ಯ ಮಾಡಿಸ್ತೀನಿ, ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ದಿನ ನಾನು ಒನ್ ಟೈಮ್ ಮಿಕ್ಸ್ಡ್ ಸೊಪ್ಪುದು ಗ್ರೀನ್ ಲೀಫ್ ತಿಂದೇ ತಿಂತೀನಿ. ಅದ್ರ ಜೊತೆಗೆ ಗ್ರೀನ್ ಸಲಾಡ್, ಸಲಾಡ್ ಅಂತ ಏನು ಹೇಳ್ತೀವಿ, ವೆಜಿಟೇಬಲ್ ಸಲಾಡ್, ಅದು ಕಂಪಲ್ಸರಿ. ನಾನು ಒಂದು ಬೌಲಷ್ಟು, ಒಂದು ಯಾಕೆ ಜಾಸ್ತಿನೇ ಆಗುತ್ತೆ ಅದು ನನ್ನ ಕ್ವಾಂಟಿಟಿ. ತೋರಿಸ್ತೀನಿ, ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ರೋಟಿ ತೋರಿಸ್ತಾ ಇದ್ದೀನಿ ನಾನು. ರೊಟ್ಟಿ ಅಥವಾ ಚಪಾತಿ, ಆಫ್ಟರ್ನೂನು ನೈಟು ನನಗೇನು ಡಿಫ್ರೆನ್ಶಿಯೇಷನ್ ಇಲ್ಲ. ರೊಟ್ಟಿ ಚಪಾತಿ. ರೊಟ್ಟಿನಲ್ಲಿ ನಾನು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಮೂರನ್ನು ಯೂಸ್ ಮಾಡಿದ್ದೀನಿ. ಚಪಾತಿ ಚಪಾತಿ ಈ ನಾಲ್ಕು ಥರ ನಾನು ವೆಫರ್ಸ್ ಯೂಸ್ ಮಾಡಿದ್ದೀನಿ. ಅಂದರೆ ಜೋಳ, ರಾಗಿ, ಗೋಧಿ ಮತ್ತು ಅಕ್ಕಿ, ಇದು ನಾಲ್ಕನ್ನು ಯೂಸ್ ಮಾಡಿದ್ದೀನಿ. ಒಂದೂವರೆ ಮ್ಯಾಕ್ಸಿಮಮ್ ಒಂದೂವರೆ. ಅದನ್ನು ಕಂಪನ್ಸೇಟ್ ಮಾಡೋಕ್ಕೆ ಎರಡು ಬೌಲಷ್ಟು ಪಲ್ಯ, ಒಂದು ಬೌಲಷ್ಟು ಸಲಾಡು ಮತ್ತು ಸೊಪ್ಪಿನ ಪಲ್ಯ ಕೂಡ ಮಧ್ಯಾಹ್ನ ಯು ತಿಂದಿದ್ದೀನಿ. ಅದು ರೆಗ್ಯುಲರ್ ಆಗಿ ತಿಂದಿದ್ದೀನಿ, ಬಿಟ್ಟಿಲ್ಲ ನಾನು. ಇದಿಷ್ಟು ಅಂದರೆ ಇದಿಷ್ಟು ತಿಂದ ತಕ್ಷಣ ನೀವು ಒಂದೂವರೆ ಚಪಾತಿ, ಒಂದು ಚಪಾತಿ ತಿಂದಿದ್ದು ಲೆಕ್ಕಕ್ಕೆ ಬರಲ್ಲ. Because ಇಷ್ಟು ನೀವು ವೆಜಿಟೇಬಲ್ಸ್ ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಹೊಟ್ಟೆ ತುಂಬುತ್ತೆ. ಆಮೇಲೆ ಇದೆಲ್ಲಾನು ನಿಮಗೆ ವೆಯ್ಟ್ ಲಾಸ್ಗೆ ಪ್ರೊವೋಕ್ ಮಾಡುತ್ತೆ. ಅಂದರೆ ಬೇಗ ಡೈಜೆಸ್ಟ್ ಆಗಿ ಬೇಗ ಬೇಗ ಡೈಜೆಸ್ಟ್ ಆಗುತ್ತಲ್ಲ, ಸೊ that ನಿಮಗೆ ಎಲ್ಲೂ ಕೊಲೆಸ್ಟ್ರಾಲ್ ಬಿಲ್ಡ್ ಆಗಲ್ಲ. ಫ್ರೆಂಡ್ಸ್, ಇದಿಷ್ಟು ಡಯಟ್ದಾಯ್ತು. ಇನ್ನು ಎಕ್ಸಸೈಸಿಗೆ ಬರ್ತೀನಿ. ಎಕ್ಸಸೈಸ್ ತೋರಿಸ್ತಾ ಇದೀನಿ ನೋಡಿ ಫ್ರೆಂಡ್ಸ್. ನಾನು ನಾನೇನೇನು ಎಕ್ಸಸೈಸ್ ಮಾಡಿದೆ ಅಂತ ಹೇಳಿದ್ರೆ, ವಾರಕ್ಕೆ ನಂಗೆ ಡೈಲಿ ಮಾಡೋಕ್ಕಾಗಿಲ್ಲ. ಟು ಬಿ ಹಾನೆಸ್ಟ್, ನಾನು ರೆಗ್ಯುಲರ್ ಆಗಿ ವರ್ಕೌಟ್ ಮಾಡೋಕ್ಕಾಗಿಲ್ಲ. ನಾನು ಏನು ಮಾಡಿದ್ದು ಅಂತ ಹೇಳಿದ್ರೆ, ಆಲ್ಟರ್ನೇಟಿವ್ ಡೇಸ್ ಅಂತಲೇ ಅನ್ಕೊಳ್ಳಿ. ವಾರಕ್ಕೆ ಮೂರು ನಾಲ್ಕು ಅಂತ ಹೇಳ್ತಿದ್ದೀನಿ ಅಂದರೆ ಆಲ್ಟರ್ನೇಟಿವ್ ಡೇಸ್ ಅಂತ ಅನ್ಕೊಳ್ಳಿ. ಆಲ್ಟರ್ನೇಟಿವ್ ಡೇಸಲ್ಲಿ ನಾನು ಮಾಡಿದ್ದು ಮೂರೇ ಮೂರು ಎಕ್ಸಸೈಸ್ ಅಂತ ಹೇಳಿದ್ರೆ, ಸ್ಕ್ವಾಟ್ಸ್ ಸ್ಕ್ವಾಟ್ಸ್ ಸ್ಕಿಪ್ಪಿಂಗ್ ಮಾಡಿದ್ದೀನಿ. ಸ್ಕ್ವಾಟ್ಸ್ ಒನ್ ಫಿಫ್ಟಿ ನಾನು ಮಾಡಿದಾಗ ಒಂದ್ಸಲ fifty fifty to sixty squats ಮಾಡಿದ್ದೀನಿ. ಆಮೇಲೆ ಲೆಗ್ ಸ್ಕ್ವಾಟ್ಸ್ ಮಾಡಿದ್ದೀನಿ. ಮತ್ತು ಸ್ಕಿಪ್ಪಿಂಗ್ ಹಂಡ್ರೆಡ್ ಸ್ಕಿಪ್ಪಿಂಗ್ ಮಾಡಿದ್ದೀನಿ. ಫಿಫ್ಟಿ ಟು ಹಂಡ್ರೆಡ್ ಅಂತ ಹೇಳ್ಬೋದು, ಅದು ನನ್ನ ಟೈಮ್ ಇದ್ದಂಗೆ ಫಿಫ್ಟಿ ಟು ಹಂಡ್ರೆಡ್ ನಾನು ಸ್ಕಿಪ್ಪಿಂಗ್ಸ್ ಮಾಡಿದ್ದೀನಿ. ಆಮೇಲೆ ಮೆಟ್ಲು ನಾನು ಒನ್ ಫ್ಲೋರ್ ಅಂತ ಲೆಕ್ಕ, ಒನ್ ಫ್ಲೋರ್ ಹತ್ತು ಸಲ ಹತ್ತು ಎಳೆದಿದ್ದೀನಿ, ಹತ್ತು ಲಾಸ್ ಮಾಡಿದ್ದೀನಿ ನಾನು. ಇದು ಇಷ್ಟು ಮಾಡಿದ್ದೀನಿ ಅಂದರೆ ನೀವು ಮಾಡಲೇಬೇಕು ಅಂತಿದ್ರೆ ನೀವು ಇನ್ನೂ ಎಕ್ಸಸೈಸ್ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಆಮೇಲೆ ಫ್ರೆಂಡ್ಸ್, ನಾನು ಇನ್ನೊಂದು ಕ್ಲಿಯರ್ ಮಾಡಿಬಿಡ್ತೀನಿ. ಬರೀ ನಾನು ಡಯಟ್ ಮಾಡಿ ಎಕ್ಸಸೈಸ್ ಮಾಡದೆ ವೆಯ್ಟ್ ಲಾಸ್ ಮಾಡ್ಬೋದಾ? ಇಲ್ಲ, ಆಗಲ್ಲ. ನಾನು ನಾಲ್ಕು ದಿನದಿಂದ ಅದನ್ನೇ ಟ್ರೈ ಮಾಡ್ತಾ ಇದ್ದೀನಿ. ಆಲ್ರೆಡಿ ಹಿಂದಕ್ಕೆ ಮಾಡಿದ್ದೆ. ಸೊ ನಾನು ವಿಡಿಯೋ ಮಾಡಬೇಕು, ನೋಡೋಣ ಇನ್ನೊಂದ್ಸಲ ಅಂತ. ಸಿಕ್ಸ್ಟಿ ಸೆವೆನ್ ಆ್ಯಂಡ್ ಹಾಫಿಂದ ಸಿಕ್ಸ್ಟಿ ಏಯ್ಟ್ ಆ್ಯಂಡ್ ಹಾಫ್ ಅಲ್ಲೇ ಇದ್ದೀನಿ ಇನ್ನೂ. ನನ್ನ ಯಾವಾಗ ಲಾಸ್ಟ್ ಒಂದು ಒಂದು ಹದಿನೈದು ದಿನ ಆಯಿತು ಫ್ರೆಂಡ್ಸ್, ನಾನು ಎಕ್ಸಸೈಸ್ ಮಾಡಿಲ್ಲ. ಹದಿನೈದು ದಿನದಿಂದ ಎಕ್ಸಸೈಸ್ ಮಾಡಿಲ್ಲ. ನಾನು ನೋಡ್ತಾ ಇದ್ದೀನಿ, ಎಷ್ಟಿದೆಯೋ ಅಲ್ಲಿಗೆ ಇರುತ್ತೆ ವೇಟು. ಯಾಕಂದ್ರೆ ನೀವು ತಿನ್ನೋದು ಇನ್ನು ಎಷ್ಟು ಕಡಿಮೆ ಮಾಡೋಕ್ಕಾಗುತ್ತೆ? ಆಲ್ರೆಡಿ ಒಂದು ಡಯಟ್ ಮೆನು ಮಾಡ್ಕೊಂಡಿದ್ದೀರಾ. ಇದ್ರ ನೆಕ್ಸ್ಟ್ ಡಯಟ್ ಏನು ಅಂತ ಹೇಳಿದ್ರೆ ನೀವು ಲಿಕ್ವಿಡ್ ಫಾರ್ಮಲ್ಲೇ ಇಂಟೇಕ್ ಮಾಡೋದು. ಅದನ್ನ ನಾನು ನೆಕ್ಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಅಂದ್ರೆ ನಾನು ಮುಂದಿನ ತಿಂಗಳು ಹಂಗೆ ಮಾಡ್ತೀನಿ. ಈಗ ನಾನು ಇದು ವೆರಿ ಕ್ವಿಕ್ ಆಗಿ ಅದನ್ನ ಮಾಡಲ್ಲ. ಬರೀ ಲಿಕ್ವಿಡ್ ಫಾರ್ಮಲ್ಲೇ ನೀವು ಇಂಟೇಕ್ ಮಾಡ್ಕೊಂಡು ಹೇಗೆ ವೆಯ್ಟ್ ಲಾಸ್ ಮಾಡೋದು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಹೇಳ್ತೀನಿ, ಒಂದು ತಿಂಗಳು ಎರಡು ತಿಂಗಳು ಆಗುತ್ತೆ ಆ ವಿಡಿಯೋ ಮಾಡೋಕ್ಕೆ ಹೇಳ್ತೀನಿ, ಓಕೆನಾ? ಸೊ ಡಯಟ್ ನೀವು ಅಷ್ಟು ತಿಂದಿರ್ತೀರಾ, ಒಂದು ನೀವೀಗ ಸೆವೆಂಟಿ ಫೈವ್ ಇದ್ದೀರಾ, ಸೆವೆಂಟಿಗೆ ಬಂದಿದ್ದೀರಾ ನಿಮ್ಮ ವೇಟ್, ನೀವು ಎಕ್ಸಸೈಸ್ ಮಾಡಿಲ್ಲ ಅಂದರೆ ಸೆವೆಂಟಿಗೆ ಇರುತ್ತೆ. Because ನೀವು ದಿನ ಅದೇ ಊಟ ಮಾಡ್ಬೇಕಲ್ವಾ, ಎಷ್ಟು ಕ್ವಾಂಟಿಟಿ ಮಾಡ್ತಾರೆ ಅದಕ್ಕಿಂತ ರೆಡ್ಯೂಸ್ ಮಾಡೋಕ್ಕೆ ಚಾನ್ಸ್ ಇದೆಯಾ? ಇಲ್ಲ ಅಲ್ವಾ? ಸೊ that ನಿಮ್ಗೆ ಎಕ್ಸಸೈಸ್ ಹೆಲ್ಪ್ ಮಾಡುತ್ತೆ. ನೀವು ಇಂಟೇಕ್ ಕಡಿಮೆ ಮಾಡ್ತಿದ್ದೀರಾ, ಇಲ್ಲಿ ಎಕ್ಸಸೈಸ್ ಮಾಡ್ತಿದ್ದೀರಾ ಅಂದರೆ ಇಲ್ಲಿ ಕ್ಯಾಲೋರೀಸ್ ಬರ್ನ್ ಆಗುತ್ತಲ್ವಾ? ಸೊ ದಿನೇ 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 ವೆಯ್ಟ್ ಲಾಸ್ ಆಗುತ್ತೆ. ಸೊ ಇದೇ ಮೆನು ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಇಷ್ಟು. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಲಾಸ್ಗೆ ರೆಡಿಯಾಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೊಳ್ಳಿ. ಮತ್ತೆ ಯಾರ್ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರೋ ಅಲ್ಲಿ ಅವ್ರಿಗೆಲ್ಲ ಆಲ್ the best ಹೇಳ್ತಾ ಈ ವಿಡಿಯೋ ವೈಂಡ್ ಅಪ್ ಮಾಡ್ತೀನಿ. Take care, bye bye.